ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನೋಡೋದೇನೆಂದರೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, 16ನೇ ಕಂತಿಗೆ ಭರ್ಜರಿ ಗುಡ್ ನ್ಯೂಸ್ ಎಂದೇ ಹೇಳಬಹುದು. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೆ ಸ್ಪಷ್ಟವಾದ ಮಾಹಿತಿ ಮತ್ತು ಭರ್ಜರಿ ಗುಡ್ ನ್ಯೂಸ್ ಅನ್ನೇ ತಿಳಿಸಿದ್ದಾರೆ. ಅದೇನೆಂದು ನೋಡೋಣ ಬನ್ನಿ. ನಿನ್ನೆ ತಾನೇ ನಡೆದ ಬೆಳಗಾವಿ ಅಧಿವೇಶನದಲ್ಲಿ ಸುಮಾರು 21 ಜನರ ಮಹಿಳೆಯರನ್ನು ಸುವರ್ಣಸೌಧಕ್ಕೆ ಕರೆದುಕೊಂಡು ಹೋಗಿದ್ರು. ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅನ್ನೇ ಹೇಳಿಬಿಟ್ಟಿದ್ದಾರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಆ ಮಹಿಳೆಯರನ್ನು ಕರೆದುಕೊಂಡು ಹೋಗಿರುವ ಕಾರಣ ಏನಂದರೆ, ಅಲ್ಲಿ ಮಹಿಳೆಯರು ಕೇಳಿಕೊಂಡಿದ್ರಂತೆ ಲಕ್ಷ್ಮಿ ಹೆಬ್ಬಾಳ್ಕರನ್ನು, ನಾವು ಸಿಎಂ ಸಿದ್ದರಾಮಯ್ಯವರನ್ನು ಭೇಟಿಯಾಗಬೇಕು, ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು ಎಂದು ಕೇಳಿದ್ರಂತೆ. ಅದರಿಂದ ಕರೆದುಕೊಂಡು ಹೋಗಿದ್ರು ಮತ್ತು ವಿರೋಧ ಪಕ್ಷಕರ ಬಾಯನ್ನು ಮುಚ್ಚಿಸೋದಕ್ಕೆ ಸಹಾಯವಾಗುತ್ತೆ ಎಂದು ಕೂಡ ಅವರನ್ನು ಕರೆದುಕೊಂಡು ಹೋಗಿದ್ರು. ಈ ವಿರೋಧ ಪಕ್ಷಕರು ಹಲವಾರು ಟೀಕೆಗಳನ್ನು ಮಾಡ್ತಾ ಇದ್ರಂತೆ. ನಿಮ್ಮ ಸರ್ಕಾರದಲ್ಲಿ ಏನು ದುಡ್ಡಿದೆ, ಏನೂ ಇಲ್ಲ, ಸುಳ್ಳ ನೀವು ಜನರನ್ನು ನಂಬಿಸ್ತೀರಾ ಅಂತ ಹೇಳಿದರು. ಹಣವನ್ನು ಹಾಕ್ತೀವಿ ಹಾಕ್ತೀವಿ ಅಂತೀರಾ, ಹಾಕೋದಿಲ್ಲ ಎಂದು ಹಲವಾರು ಟೀಕೆಗಳನ್ನು ಮಾತನಾಡ್ತಿದ್ರು. ಅದಕ್ಕೆ ವಿರೋಧ ಪಕ್ಷಕರ ಮಾತನ್ನು ನೀವು ನಂಬೇಡಿ, ಮಹಿಳೆಯರ ಮಾತನ್ನು ನಂಬಿ. ಮಹಿಳೆಯರಿಗೆ ನಾವು ತಿಂಗಳ ಹಣವನ್ನು ಹಾಕ್ತೇವೆ, ಅವರ ಮಾತನ್ನು ನಂಬಿ. ನಾವು ಯಾವುದೇ ಒಂದು ಸುಳ್ಳು ಮಾತನ್ನು ಆಡೋದಿಲ್ಲ. ಈ ಒಂದು ಯೋಜನೆಯಿಂದ ಮಹಿಳೆಯರಿಗೆ ಸಹಾಯವಾಗಲಿ ಎಂದೇ ನಾವು ಈ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ ಎಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ತಿಳಿಸಿದ್ದಾರೆ. ಇದು ನನ್ನ ಅದೃಷ್ಟ, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕೋದಕ್ಕೆ ನನಗೆ ವಹಿಸಿದೆ ಸರ್ಕಾರ ಎಂದು ಸಹ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿಬಿಟ್ಟಿದ್ದಾರೆ. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನೋಡ್ತಾ ಇರುವವರು ಪ್ರತಿಯೊಬ್ಬರು ಕೂಡ ತಪ್ಪದೇ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನೋಡಿದವರು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಪ್ರತಿ ತಿಂಗಳು ನಾವು ಹಣವನ್ನು ಹಾಕ್ತೇವೆ, ಮಹಿಳೆಯರ ಖಾತೆಗೆ ಹಣವನ್ನು ಹಾಕ್ತೇವೆ. ಅದರಿಂದ ಇದುವರೆಗೂ 30,000 ರೂಪಾಯಿ ಮಹಿಳೆಯರ ಖಾತೆಗೆ ತಲುಪಿದೆ. ಅದರಿಂದ ನಮಗೆ ಬಹಳಷ್ಟು ಖುಷಿ ಇದೆ ಎಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಬಿಟ್ಟಿದ್ದಾರೆ. ಇದರಿಂದ ಒಂದು ಗುಡ್ ನ್ಯೂಸನ್ನು ಮತ್ತು ಮಹಿಳೆಯರಿಗೆ ತಿಳಿಸಿದ್ದಾರೆ. ನಮ್ಮ ಸರ್ಕಾರ ಇದುವರೆಗೂ ಅಂದರೆ 5 ವರ್ಷ ಏನಿರ್ತೈತೋ ಅದುವರೆಗೂ ನಾವು ಈ ಯಾವುದೇ ಒಂದು ಯೋಜನೆಯನ್ನು ಯಾವುದೋ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ. ನಮ್ಮ ಸರ್ಕಾರ ಯಾವ ಯೋಜನೆಯನ್ನು ಜಾರಿಗೆ ತಂದಿದೆಯೋ ಆ ಯೋಜನೆಯಲ್ಲಿ ನಾವು ಯಾವುದೇ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡೋದಿಲ್ಲ ಎಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ತಿಳಿಸ್ಬಿಟ್ಟಿದ್ದಾರೆ. ಅದರಿಂದ ನಿಮ್ಮ ಖಾತೆಗೆ ತಿಂಗಳ ತಿಂಗಳ ಹಣವು ಬಂದು ತಲುಪುತ್ತೆ. ಯಾರು ಕೂಡ ಯೋಚನೆ ಮಾಡಬೇಡಿ. 5 ವರ್ಷ ನಮ್ಮ ಸರ್ಕಾರ ಹೇಗಿರುತ್ತೆ ಅದೇ ತರಹ ನಿಮ್ಮ ಖಾತೆಗೆ ಹಣವು ಬಂದು ತಲುಪುತ್ತೆ. ಮತ್ತು ಇನ್ನೊಂದು ವಿಷಯವನ್ನು ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಇಷ್ಟು ದಿನ ಮಹಿಳೆಯರ ಖಾತೆಗೆ ಅಷ್ಟೇ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ ಬಂದು ತಲುಪಿತ್ತು. ಆದರೆ ಈಗ ಮಂಗಳಮುಖಿಯರಿಗೂ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಅವರು ಆಗಲೇ ಆಗಸ್ಟ್ ತಿಂಗಳಲ್ಲೇ ಹೇಳಿಬಿಟ್ಟಿದ್ರಂತೆ, ಯಾರು ಅರ್ಜಿ ಸಲ್ಲಿಸ್ತೀರಾ, ತೃತೀಯ ಲಿಂಗಿಯಗಳು ಅರ್ಜಿಯನ್ನು ಆಗಸ್ಟ್ ತಿಂಗಳಲ್ಲೇ ಸಲ್ಲಿಸಿ ಎಂದು ಆಗಸ್ಟ್ ತಿಂಗಳಲ್ಲೇ ಹೇಳಿದ್ರಂತೆ. ಆದರೆ ಅವರಿನ್ನೂ ಸಲ್ಲಿಸಿಲ್ಲ ಬಹಳ ಜನ. ಅದರಿಂದ ಮತ್ತೆ ನಿನ್ನೆ ತಾನೇ ನಡೆದ ಅಧಿವೇಶನದಲ್ಲಿ ಕೂಡ ಹೇಳಿದ್ದಾರೆ, ತೃತೀಯ ಲಿಂಗಿಗಳಿಗೂ ಈ ಒಂದು ಹಣದ ಸಹಾಯವಿದೆ, ನಾವು ಅವರಿಗೂ ಕೂಡ ಹಣವನ್ನು ಹಾಕ್ತೇವೆ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಎಂದು ಹೇಳಿದ್ದಾರೆ. ಅದರಿಂದ ಯಾರು ಅರ್ಜಿಯನ್ನು ಹಾಕಿದ್ರೋ ಅವರು ನಿನ್ನೆ ತಾನೇ ಅಧಿವೇಶನದಲ್ಲಿ ಮಾತನಾಡಿದ್ದಾರೆ.
ಈ ಒಂದು ಯೋಜನೆಯಿಂದ ನಮಗೆ ಹಲವಾರು ಥರದ ಸಹಾಯವಾಗಿದೆ. ಇದರಿಂದ ನಮಗೆ ಅತಿಯಾದ ಸಂತೋಷವಾಗಿದೆ. ನಾವು ದಿನಾನೂ ಹೋಗಿ ಭಿಕ್ಷೆಯನ್ನು ಬೇಡಬೇಕಲ್ವಾ? ಭಿಕ್ಷೆ ಬೇಡಿದರೆ ಒಂದಿನಕ್ಕೆ 200 ಅಥವಾ 300 ಹೀಗೆ ತಾನೇ ಸಿಗ್ತಿತ್ತು. ಪ್ರತಿಯೊಬ್ಬರ ಹೋಗಿ ನಾವು ಕೈಯನ್ನು ಚಾಚಿದರೆ 10, 20 ಹಿಂಗೆ ಕೊಡ್ತಿದ್ರು. ಆದರೆ ನಾವು ಈಗ ಏನು ಮಾಡಲೇ ಇದ್ದರೂ ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2000 ರೂಪಾಯಿ ಹಣವು ಬಂದು ನಮ್ಮ ಖಾತೆಗೆ ತಲುಪುತ್ತೆ. ಅದರಿಂದ ನಮ್ಮ ಸಿಎಂ ಸಿದ್ದರಾಮಯ್ಯವರಿಗೆ ಜಯವಾಗಲಿ, ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ಸ್ವತಃ ಇಲ್ಲಿ ಮಂಗಳಮುಖಿಯರೇ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಅದರಿಂದ ಸಿಎಂ ಸಿದ್ದರಾಮಯ್ಯವರು ಬಹಳಷ್ಟು ಖುಷಿಯನ್ನು ಆಗಿ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿಬಿಟ್ಟಿದ್ದಾರೆ. ಇದೇ ಡಿಸೆಂಬರ್ ಲಾಸ್ಟನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನು ನಾವು ನಿಮಗೆ ಹಾಕ್ತೇವೆ. ಇದೇ ಡಿಸೆಂಬರ್ ಲಾಸ್ಟ್ನೇ ವಾರದಲ್ಲಿ ನಾವು ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತೇವೆ, ಹಣವನ್ನು ಹಾಕ್ತೇವೆ ಎಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಸ್ಪಷ್ಟವಾದ ಮಾಹಿತಿ ತಿಳಿಸಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ನೋಡು, ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಜನರಿಗೆ ಅನುಕೂಲವಾಗಿದೆ, ಹಲವಾರು ಜನರು ಬದುಕ್ತಿದ್ದಾರೆ ಎಂದು ಸಹ ಇಲ್ಲಿ ಗೊತ್ತಾಗಿದೆ. ಮತ್ತು ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ರೇಷನ್ ಕಾರ್ಡ್ ಯಾರಾದರೂ ತಿದ್ದುಪಡಿ ಮಾಡಿಸ್ಬೇಕಂದ್ರೆ ಇದೇ, ಅಂದರೆ ಯಾರಾದರೂ ಅದರಲ್ಲಿ ಹೆಸರನ್ನು ಚೇಂಜ್ ಮಾಡಿಸೋದಾಗಲಿ ಅಥವಾ ಹೊಸ ಹೆಸರನ್ನು ಕುಂದ್ರಿಸೋದಾಗಲಿ, ಅದಕ್ಕೆ ಸರ್ಕಾರವೇ ಒಂದು ದಿನಾಂಕವನ್ನು ಜಾರಿಗೆ ತಂದಿದೆ. ಡಿಸೆಂಬರ್ 6ನೇ ತಾರೀಕಿನಿಂದ ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ರೇಷನ್ ಕಾರ್ಡನ್ನು ಯಾವುದಾದರೂ ತಿದ್ದುಪಡಿ ಮಾಡಿಸೋದಿದ್ದರೆ ಅದನ್ನು ಮಾಡಿಸ್ಕೊಳ್ಳಿ ಎಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ಹೇಳಿಬಿಟ್ಟಿದ್ದಾರೆ. ಮತ್ತು ಆವಾಗೆಲ್ಲ ಈ ಜಿಲ್ಲೆ ಈ ಜಿಲ್ಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಹೇಳ್ತಿದ್ರು, ಅಂದರೆ ಒಂದೊಂದೇ ಜಿಲ್ಲೆಯಲ್ಲಿ ಈ ಥರದ ಹೇಳಿಬಿಡ್ತಿದ್ರು. ಆದರೆ ಈಗ ಹಾಗಲ್ಲ, ಪ್ರತಿ ಜಿಲ್ಲೆಯಲ್ಲೂ ಕೂಡ ನೀವು ಇದನ್ನು ಚೇಂಜ್ ಮಾಡಿಸ್ಕೋಬೋದು ಎಂದು ಸ್ವತಃ ಹೇಳಿದ್ದಾರೆ. ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ಯಾರಾದರೂ ಚೇಂಜ್ ಮಾಡಿಸ್ಕೊಳೋದಿದ್ದರೆ ರೇಷನ್ ಕಾರ್ಡು ಮಾಡಿಸ್ಕೊಳ್ಳಿ ಎಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ತಿಳಿಸಿಬಿಟ್ಟಿದ್ದಾರೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿದವರಿಗೆ ಹೃದಯಪೂರ್ವಕ ಧನ್ಯವಾದಗಳು.